ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆಗಳನ್ನು ಕೇಳಿ ಲೈಕ್ ಕೊಟ್ಟು ಕಮೆಂಟ್ ಮಾಡುವ ಮೂಲಕ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನ ಮರಿಬೇಡಿ. ಪ್ರೀತಿಯ ನಿರೀಕ್ಷೆಯಲ್ಲಿ ಕತೆಯ ಇಪ್ಪತ್ತೆರಡನೇ ಅಧ್ಯಾಯವನ್ನ ನೀವೆಲ್ಲರೂ ಕೇಳಿ ಆನಂದಿಸಿದ್ದಾರಂತ ಭಾವಿಸ್ತೀನಿ. ಮುಂದಿನ ಅಧ್ಯಾಯಕ್ಕಾಗಿ ಕಾಯ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಇಪ್ಪತ್ಮೂರನೇ ಅಧ್ಯಾಯವನ್ನ ಶುರು ಮಾಡೋಣ. ಶಂಕರ್ ಅವರಿಗೆ ತನ್ನ ತಂಗಿ ಸವಿತಾ ಅವರ ಫೋಟೋನ ಅವರ ಸಂಬಂಧಿಕರೊಬ್ಬರು ಕಳಿಸ್ಕೊಟ್ಟಿರ್ತಾರೆ. ಅದನ್ನ ಆದಷ್ಟು ಬೇಗ ಮೋಹನ್ ಅವರಿಗೆ ಕಳಿಸ್ಬೇಕು ಅಂತ ವಾಟ್ಸಪ್ನಲ್ಲಿ ಆ ಫೋಟೋನ ಕಳಿಸ್ಕೊಟ್ಟಿರ್ತಾರೆ. ಆ ಫೋಟೋನ ತೆರೆದು ನೋಡಿದ ಮೋಹನ್ ಅವರಿಗೆ ಗಾಬರಿಯಾಗಿ ತಲೆ ಸುತ್ತ ಬಂದಿರುತ್ತೆ. ಅವ್ರ ಫೋಟೋ ನೋಡಿ ತಲೆ ಸುತ್ತಿ ಬಿದ್ದ ಮೋಹನ್ ಅವರಿಗೆ ಸುತ್ತಮುತ್ತ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಅವರು ತಲೆ ಸುತ್ತಿ ಬಿದ್ದಾಗ ಪಕ್ಕದಲ್ಲಿದ್ದವರು ಗಮನಿಸಿ ಅವರನ್ನ ಆಸ್ಪತ್ರೆಗೆ ಸೇರಿಸಿದ್ರು. ಅವರು ಕಣ್ ತೆರೆದಾಗ ಆಸ್ಪತ್ರೆಯಲ್ಲಿದ್ರು. ಡಾಕ್ಟರ್ ಬಂದು ಮಾತನಾಡಿಸಿದಾಗ ಹಿಂದಿ ಭಾಷೆ ಅರ್ಥವಾಗದೆ ಮೋಹನ್ ಇಂಗ್ಲಿಷ್ನಲ್ಲೇ ಮಾತನಾಡಿದ್ರು. ಆಗ ಡಾಕ್ಟರ್ ಸಹ ಇಂಗ್ಲಿಷ್ನಲ್ಲೇ ಮಾತಾಡ್ತಾ, ನಿಮಗೆ ಬಿ ಪಿ ಲೋ ಆಗಿತ್ತು, ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ರಾ ಅಂತ ಅನ್ಸುತ್ತೆ, ಯಾಕೆ ಏನಾಯ್ತು ಅಂತ ಕೇಳಿದ್ರು. ಆಗ ಮೋಹನ್, ಸ್ವಲ್ಪ business tension doctor, I am feeling better now ಅಂತ ಹೇಳಿದ್ರು. ಅವರನ್ನು ಆಸ್ಪತ್ರೆಗೆ ಸೇರಿಸಿದ ವ್ಯಕ್ತಿ ಮೋಹನ್ ಅವರ ಹತ್ರ ಬಂದು, ಸರ್ ನಿಮ್ ಕಡೆಯವರ ಮೊಬೈಲ್ ನಂಬರ್ ಇದ್ರೆ ಕೊಡಿ, ಅವರಿಗೆ ಕಾಲ್ ಮಾಡಿ ವಿಷಯ ತಿಳಿಸ್ತೀನಿ, ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಆಗ ಮೋಹನ್, ನಂದು ಬೆಂಗಳೂರು, ಇಲ್ಲಿ ಫ್ರೆಂಡ್ ಹೋಟೆಲ್ ನೋಡ್ಕೊಳ್ಳೋದಿಕ್ಕೆ ಅಂತ ಬಂದಿದ್ದೀನಿ, ನಮ್ಮವರು ಅಂತ ಇಲ್ಲಿ ಯಾರೂ ಇಲ್ಲ, ನಾನೇ ಹೋಗ್ತೀನಿ, ನನ್ನ ಆಸ್ಪತ್ರೆ ಕರ್ಕೊಂಡು ಬಂದಿದ್ದಕ್ಕೆ thanks ಅಂತ ಅವರಿಗೆ ಧನ್ಯವಾದ ಹೇಳಿದ್ರು. ಸ್ವಲ್ಪ ಸಮಯದ ನಂತರ ಆಸ್ಪತ್ರೆಯಿಂದ ಹೊರಟ ಮೋಹನ್ ಹೋಟೆಲಿಗೆ ಬಂದು ಮತ್ತೆ ಮತ್ತೆ ಸವಿತಾ ಅವರ ಫೋಟೋ ನೋಡ್ತಾ ಹಿಂದೆ ನಡೆದ ಘಟನೆಗಳನ್ನ ನೆನಪು ಮಾಡ್ಕೋತಾ ಇದ್ರು. ಅವರ ಮನಸ್ಸಿನಲ್ಲಿದ್ದ ಕಳವಳ ಯಾರಲ್ಲಿಯೂ ಹೇಳ್ಕೊಳ್ಳೋ ಹಾಗೆ ಇರಲಿಲ್ಲ. ಮುಂದೇನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತವರ ತಲೆ ತುಂಬಾ ಬರೀ ಕೆಟ್ಟ ಆಲೋಚನೆಗಳೇ. ಸವಿತಾ ಅವರು ಸಿಕ್ಕರೆ ನಾನ್ ಮಾಡಿದ ಮೋಸ ಎಲ್ಲರಿಗೂ ತಿಳಿದೇ ತಿಳಿಯುತ್ತೆ, ಆಗ ಒಬ್ಬೊಬ್ಬರಾಗಿ ನನ್ನಿಂದ ದೂರ ದೂರ ಆಗ್ತಾರೆ ಅಂತ ಯೋಚನೆ ಮಾಡಿ ದೇವರಿಗೆ ಕೈ ಮುಗಿತಾ ಇದ್ರು. ಸವಿತಾ ಅವರನ್ನ ಹುಡ್ಕೋದಿಕ್ಕೆ ಶಂಕರ್ ಅವರಿಗೆ ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಅದನ್ನ ನಾನೇ ಇವಾಗ ತಡೆಯೋದಿಕ್ಕೆ ಸಾಧ್ಯನಾ? ತಡೆದ್ರೆ ಅವನಿಗೆ ನನ್ನ ಮೇಲೆ ಅನುಮಾನ ಬಂದೇ ಬರುತ್ತೆ. ಇವತ್ತು ತಡೆದ್ರೂ ಮುಂದೊಂದು ದಿನ ಸತ್ಯ ಹೊರಗಡೆ ಬರಲೇಬೇಕಲ್ಲ. ವಿಷಯ ಮುಚ್ಚಿಟ್ಟು ಎಲ್ರ ಮುಂದೆ ಚಿಕ್ಕವನಾಗ್ಲಾ ಅಥವಾ ಇರೋ ವಿಷಯನ ಎಲ್ರಿಗೂ ತಿಳಿಸಿ ನನ್ನ ತಪ್ಪಾಯ್ತು ಅಂತ ಕ್ಷಮೆ ಕೇಳಿಸ್ಬಿಡ್ಲಾ ಅಂತ ಯೋಚನೆ ಮಾಡ್ತಾ ಮಂಕಾಗಿ ಕುಳಿತಿದ್ರು ಶಂಕರ್. ಆಗ್ಲೇ ಶಂಕರ್ ಅವರ ಕರೆ ಬಂದಿತ್ತು ಮೋಹನ್ ಅವ್ರಿಗೆ. ಲೋ ಹೊರಟಿದ್ಯಾ? ಫೋಟೋ ನೋಡಿ ಆದ್ಮೇಲೆ ಕಾಲ್ ಮಾಡು ಅಂತ ಹೇಳಿದ್ದೆ, ಮಾಡ್ಲೇ ಇಲ್ಲ ಅಂತ ಕೇಳಿದ್ರು ಶಂಕರ್. ಆಗ ಮೋಹನ್ ತಡವರಿಸುತ್ತಾ, ಆ ಅದು ಫೋಟೋ ಸವಿತಾ ಅಂತ ಏನೇನೋ ಹೇಳ್ತಾ ಇದ್ರು. ಅವ್ರ ಮಾತನ್ನ ಅಷ್ಟಾಗಿ ಗಮನ ಕೊಡದೆ ಶಂಕರ್, ಸರಿ ಬೇಗ ಹೊರಟು ಬಂದ್ಬಿಡು, ನೀನ್ ಬಂದ್ರೆ ನನಗ್ ಸ್ವಲ್ಪ ಧೈರ್ಯ ಅಂತ ಹೇಳಿ ಫೋನ್ ಇಟ್ಬಿಟ್ರು.
ಆಗ ಮೋಹನ್ ಅವ್ರ ಮಾತನ್ನ ಕೇಳ್ತಾ ಮತ್ತೆ ಯೋಚನೆಗೆ ಬಿದ್ರು. ದೇವ್ರೇ, ಏನ್ ಮಾಡ್ಲಿ ಇವಾಗ? ಅವತ್ತು ಆ ಕೆಲಸ ಮಾಡುವಾಗ ಮುಂದೊಂದ್ ದಿನ ಇಂಥ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನ ನಾನು ಯೋಚನೆ ಮಾಡಿರ್ಲಿಲ್ಲ. ಬಂಡ ಧೈರ್ಯದಿಂದ ಏನೋ ಹಾಗೆ ಮಾಡ್ಬಿಟ್ಟೆ. ಇವಾಗ ನನ್ನ ಸ್ನೇಹಿತನ ಮುಂದೆನೆ ಚಿಕ್ಕೋನಾಗುವಂತ ಪರಿಸ್ಥಿತಿ ಬಂದಿದ್ಯಲ್ಲ, ಈ ಪರಿಸ್ಥಿತಿನ ಹೇಗ್ ನಿಭಾಯಿಸ್ಲಿ ಅಂತ ತಮ್ಮನ್ ತಾವೇ ಕೇಳ್ಕೊಳ್ತಾ ಇದ್ರು. ಎಷ್ಟೇ ಯೋಚನೆ ಮಾಡಿದ್ರೂ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಹೊಳಿಲಿಲ್ಲ. ಕೊನೆಗೆ ಯೋಚನೆ ಮಾಡಿದವರು, ಆದದ್ದಾಗ್ಲಿ, ಏನೇ ಬಂದ್ರೂ ಧೈರ್ಯವಾಗಿ ಎದುರಿಸ್ತೀನಿ. ಶಂಕರ್ ಮತ್ತೆ ಸುಧಾ ನನ್ನ ಪರಿಸ್ಥಿತಿನ ಖಂಡಿತ ಅರ್ಥ ಮಾಡ್ಕೊಳ್ತಾರೆ, ಹಾಗೆ ನನ್ನ ಕ್ಷಮಿಸ್ತಾರೆ. ಆದ್ರೆ ಸವಿತಾ ಅವರನ್ನು ಎದುರಿಸೋ ಶಕ್ತಿ ಕೊಡಪ್ಪ ದೇವ್ರೆ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಬೆಂಗಳೂರಿಗೆ ಹೊರಟು ನಿಂತರು. ಇತ್ತ ಬಾಂಧವ್ಯ ಮತ್ತೆ ಉಲ್ಲಾಸ್ಗೆ ಲ್ಯಾಬ್ ಎಕ್ಸಾಮ್ಸ್ ಶುರು ಆಗಿತ್ತು. ಆದ್ರಿಂದ ಅವರು ಎಕ್ಸಾಮ್ ಇದ್ದಾಗ ಮಾತ್ರ ಕಾಲೇಜ್ಗೆ ಹೋಗಿ ಬರೋದು ಮಾಡ್ತಾ ಇದ್ರು. ಮೊದಲಾಗಿದ್ರೆ ಕಾಲೇಜ್ಗೆ ಒಟ್ಟಿಗೆ ಹೋಗಿ ಬರ್ತಾ ಇದ್ರಿಂದ ಅವರಿಬ್ಬರ ಮಧ್ಯೆ ಯಾವ್ದಾದ್ರೂ ಒಂದು ವಿಷಯಕ್ಕೆ ಮಾತುಕತೆ ನಡೀತಾನೆ ಇರ್ತಿತ್ತು. ಆದ್ರೆ ಇಬ್ಬರ ಲ್ಯಾಬ್ ಎಕ್ಸಾಮ್ಸ್ ಬೇರೆ ಬೇರೆ ದಿನ ಇದ್ದಿದ್ರಿಂದ ಅವರಿಬ್ರು ಕಾಲೇಜ್ಗೆ ಒಟ್ಟಿಗೆ ಹೋಗಿ ಬರೋದನ್ನೇ ನಿಲ್ಸ್ಬಿಟ್ಟಿದ್ರು. ಅಪ್ಪಿತಪ್ಪಿ ಕಾಲೇಜಿಗೆ ಒಟ್ಟಿಗೆ ಹೋದ್ರೂ ಕಾಲೇಜ್ನಲ್ಲಿ ಉಲ್ಲಾಸ್ ಜೊತೆ ಯಾವಾಗ್ಲೂ ಶ್ರೇಯಾ ಇರ್ತಾ ಇದ್ಲು. ಶ್ರೇಯಾಳ್ ಬಗ್ಗೆ ಉಲ್ಲಾಸ್ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಬಾಂಧವ್ಯಳಿಗೆ ಸ್ಪಷ್ಟವಾಗಿ ಅರ್ಥ ಆಗಿತ್ತು. ಆದ್ರೆ ಶ್ರೇಯಾ ಯಾಕೆ ಉಲ್ಲಾಸ್ ಹಿಂದೆ ಬಿದ್ದಿದ್ದಾಳೆ, ಅವಳು ಕೂಡ ಉಲ್ಲಾಸ್ನನ್ನ ಪ್ರೀತಿಸ್ತಾ ಇದ್ದಾಳಾ ಅಥವಾ ಅವರಿಬ್ರು ಜಸ್ಟ್ ಫ್ರೆಂಡ್ಸಾ ಅನ್ನೋದ್ ಬಗ್ಗೆ ಅನುಮಾನ ಇತ್ತು ಅವಳಿಗೆ. ಹಾಗೆ ಯೋಚನೆ ಮಾಡಿದ್ರು ಸಹ ಕೆಲವೊಮ್ಮೆ ಇದು ನನಗೆ ಸಂಬಂಧ ಪಡೆದ ವಿಷಯ, ಇಬ್ಬರು ಒಬ್ರನ್ನೊಬ್ರು ಇಷ್ಟಪಟ್ರೆ ಅದು ಖುಷಿ ವಿಚಾರನೇ ಅಂತ ಯೋಚನೆ ಮಾಡಿಕೊಂಡು ಸುಮ್ಮನೆ ಆಗ್ಬಿಡ್ತಾ ಇದ್ಲು. ಪುಣೆಯಿಂದ ಬಂದಿದ್ದ ಮೋಹನ್ ಒಳ್ಳೆ ಸಮಯ ನೋಡಿ ತಾವು ಹೇಳ್ಬೇಕು ಅನ್ಕೊಂಡಿರೋ ವಿಷಯನ ತಮ್ಮ ಗೆಳೆಯನಿಗೆ ಹೇಳ್ಬಿಡ್ಬೇಕು ಅಂತ ತುಂಬಾನೇ ಪ್ರಯತ್ನ ಪಡ್ತಾ ಇದ್ರು. ಆದ್ರೆ ಆ ವಿಷಯ ಹೇಳೋಕ್ ಹೋದಾಗೆಲ್ಲ ಅವರಿಗೆ ಧೈರ್ಯನೇ ಸಾಲ್ತಾ ಇರ್ಲಿಲ್ಲ. ಹೇಳ್ಬೇಕು ಅಂದ್ಕೊಂಡಿದ್ದ ಮಾತುಗಳು ಗಂಟಲಲ್ಲೇ ಉಳಿದು ಹೋಗ್ತಾ ಇದ್ವು. ಸವಿತಾ ಅವರ ಫೋಟೋ ತಗೊಂಡು ದಾವಣಗೆರೆಯವರೆಗೂ ಹೋಗ್ ಬಂದ್ರು ಇಬ್ರು ಗೆಳೆಯರು. ಆದ್ರೆ ಯಾವ ಪ್ರಯೋಜನವೂ ಆಗ್ಲಿಲ್ಲ. ಸವಿತಾ ಅವರು ಸಿಕ್ಕೇ ಸಿಗ್ತಾರೆ ಅಂತ ಮಾಡಿದ ಪ್ರಯತ್ನಕ್ಕೆ ಫಲ ಸಿಗದೆ ಇದ್ದಾಗ ಮನೆಯವರೆಲ್ಲ ಚಿಂತೆಯಲ್ಲಿದ್ರು. ಆದ್ರೆ ಮೋಹನ್ ಮಾತ್ರ ಈ ಪ್ರಯತ್ನ ಹೀಗೆ ಮುಂದುವರಿಲಿ, ಪ್ರಯತ್ನಗಳ ಮೇಲೆ ಪ್ರಯತ್ನ ಮಾಡಿ ಅದು ಫಲಿಸದೆ ಹೋದಾಗ ಬೇಸತ್ತು ಅವ್ರನ್ನ ಹುಡ್ಕೋ ಪ್ರಯತ್ನದಿಂದ ಎಲ್ರೂ ಸುಮ್ಮನೆ ಆಗ್ಬಿಡ್ತಾರೆ ಅಂತ ಅಂದ್ಕೊಂಡ್ರು. ಆದ್ರೆ ಹಾಗಾಗದೆ ಶಂಕರ್ ನ್ಯೂಸ್ ಪೇಪರ್ಗೆ ಫೋಟೋ ಮತ್ತೆ ವಿಷಯ ಕೊಟ್ಟು ಅವ್ರನ್ನ ಹುಡ್ಕೋಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡ್ತಾ ಇದ್ದ ಮೋಹನ್ ಮತ್ತೆ ಗಾಬರಿ ಆಗ್ಬಿಟ್ರು. ಒಂದ್ಸಲ ಗೌರಮ್ಮ ಅವ್ರ ಜೊತೆ ಮಾತಾಡೋಣ ಅಂತ ಪ್ರಯತ್ನ ಮಾಡಿ, ಅಮ್ಮ ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ನಿಮ್ ಮಗಳು ಸಿಗ್ಲಿ ಅಂತ ನಾನು ಶಂಕರ್ ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ, ಆದ್ರೆ ಅವ್ರು ಸಿಗ್ತಾನೇ ಇಲ್ಲ. ಒಂದ್ ವೇಳೆ ಅವ್ರು ಸಿಕ್ಕರು ನಿಮ್ಮನ್ನ ನೋಡೋಕ್ ಬರ್ತಾರೆ ಅನ್ನೋ ಗ್ಯಾರಂಟಿ ಸಹ ಇಲ್ಲ, ಮತ್ತ್ಯಾಕೆ ಈ ಹುಡ್ಕಾಟ ಇಲ್ಲ ಅಂತ ಕೇಳಿದ್ರು. ಅವ್ರ ಮಾತು ಕೇಳಿದ ಗೌರಮ್ಮ, ಅಲ್ವೋ ಇಷ್ಟ ದಿನ ಏನೇ ಆಗ್ಲಿ ನಿಮ್ ಮಗಳನ್ನ ಹುಡುಕಿ ನಿಮ್ ಮುಂದೆ ಕರ್ಕೊಂಡ್ ಬಂದ್ ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದವನು ಇವಾಗ ಇದ್ದಕ್ಕಿದ್ದ ಹಾಗೆ ಅವಳು ಸಿಗೋದೇ ಇಲ್ಲ ಅನ್ನೋ ಹಾಗೆ ಮಾತಾಡ್ತಾ ಇದೀಯಲ್ಲ ಯಾಕೆ ಅಂತ ಅನುಮಾನದಿಂದ ಕೇಳ್ಬಿಟ್ರು.
ಆಗ ಮೋಹನ್, ಸಿಗೋಲ್ಲ ಅಂತ ನಾನು ಹೇಳಿಲ್ಲ ಅಮ್ಮ, ಸಿಕ್ಕರು ನಿಮ್ಮ ಮೇಲಿನ ಕೋಪಕ್ಕೆ ನಿಮ್ಮನ್ನ ನೋಡೋಕ್ ಬರೋಲ್ಲ ಅಂತ ಹೇಳಿದ್ದೆ ಅಷ್ಟೇ. ಇಷ್ಟು ವರ್ಷ ನನ್ನ ಹುಡ್ಕೊಂಡ್ ಬರ್ದೆ ಇವಾಗ ನೀವು ಹುಡುಕೊಂಡ್ ಬಂದಿದ್ದೀರಾ ಅನ್ನೋ ಒಂದ್ ಕಾರಣಕ್ಕೆ ಅವರು ಕೋಪ ಮಾಡ್ಕೋಬಹುದು ಅಲ್ವಾ ಅಂತ ಕೇಳಿದ್ರು. ಆಗ ಕೂಡ ಗೌರಮ್ಮ, ಹಾಗೆಲ್ಲ ಆಗೋದಿಲ್ಲ, ಅವಳು ನಮ್ಮನ್ನು ತುಂಬಾ ನೆನ್ಪು ಮಾಡ್ಕೋತಾ ಇರ್ತಾಳೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅವಳ ತಪ್ಪನ್ನ ನಾವು ಕ್ಷಮಿಸಿದ್ದೀವಿ ಅಂದ್ರೆ ಅವಳಿಗೆ ಖುಷಿನೇ ಅಲ್ವಾ? ನಾವು ಕರೆದ್ರೆ ಹಿಂದೂ ಮುಂದೆ ನೋಡದೆ ಖಂಡಿತ ಬರ್ತಾಳೆ, ಆ ನಂಬಿಕೆ ನನಗಿದೆ. ನೀವು ಹೋಗಿ ಪೇಪರ್ಗೆ ಫೋಟೋ ಕೊಟ್ಟು ಬನ್ನಿ, ನನ್ನ ಮನ್ಸು ಹೇಳ್ತಿದೆ ಅವಳು ಆದಷ್ಟು ಬೇಗ ಸಿಕ್ಕೇ ಸಿಕ್ಕೇ ಸಿಗ್ತಾಳೆ ಅಂತ ಅಂತ ಹೇಳಿ ಕಣ್ಣೀರು ಒರೆಸ್ಕೊಂಡ್ರು ಅವರು. ಆಗ ಮೋಹನ್ ಮನಸ್ಸಿನಲ್ಲೇ, ಇದು ನಾನು ಅಂದುಕೊಂಡಷ್ಟು ಸುಲಭ ಅಲ್ಲ, ಇವಾಗ ಇರೋ ಇನ್ನೊಂದು ದಾರಿ ಅಂತಂದ್ರೆ ಶಂಕರ್ಗೆ ಎಲ್ಲಾ ವಿಷಯ ತಿಳಿಸ್ಬಿಡ್ಬೇಕು, ನಾನೇ ಮೊದಲು ಕ್ಷಮೆ ಕೇಳಬೇಕು, ಹಾಗೆ ಮಾಡೋದ್ರಿಂದ ಅವನ ದೃಷ್ಟಿನಲ್ಲಿ ನಾನು ಮೋಸಗಾರ ಆಗೋದು ತಪ್ಪುತ್ತೆ ಅಂತ ನಿರ್ಧಾರ ಮಾಡಿ ಗೌರಮ್ಮ ಅವ್ರ ರೂಮಿಂದ ಹೊರಗಡೆ ಬಂದ್ರು. ಶಂಕರ್ ಮನೇಲಿಲ್ದೇ ಇರೋದನ್ನ ಗಮನಿಸಿ ಸುಧಾ ಅವ್ರ ಹತ್ರ ಬಂದು, ಸಿಸ್ಟರ್ ಶಂಕರ್ ಎಲ್ಲಿ, ನಾನು ಅವನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು ಅಂತ ಕೇಳಿದ್ರು. ಆಗ ಸುಧಾ, ಅಣ್ಣ ಅವರು ಆಫೀಸ್ನಲ್ಲಿ ಅರ್ಜೆಂಟ್ ಕೆಲಸ ಅಂತ ಹೋಗ್ಬಿಟ್ರು, ಬರೋದ್ ರಾತ್ರಿ ಲೇಟ್ ಆಗಬಹುದು ಅಂತ, ನ್ಯೂಸ್ ಪೇಪರ್ಗೆ ಮ್ಯಾಟ್ರೋ ಕೊಡೋ ವಿಷಯ ಅಲ್ವಾ, ಅದನ್ನ ನಾಳೆ ಕೂಡ ಮಾಡ್ಬೋದು ಬಿಡಿ ಅಂತ ಅಂದ್ರು ಸುಧಾ. ಆಗ ಮೋಹನ್, ಅದಲ್ಲ ಸಿಸ್ಟರ್, ಬೇರೆ ಏನೋ ವಿಷಯ, ಸರಿ ಬಿಡಿ, ಅವನ್ ಬಂದ್ಮೇಲೆ ಮಾತಾಡ್ತೀನಿ, ನಾನು ಸ್ವಲ್ಪ ಹೊರಗಡೆ ಹೋಗ್ಬರ್ತೀನಿ ಅಂತ ಆಚೆ ಹೋದ್ರು. ಅಪ್ಪನನ್ನ ಗಮನಿಸ್ತಿದ್ದ ಬಾಂಧವ್ಯ ಮನಸ್ಸಿನಲ್ಲೇ, ಪಪ್ಪಂಗೆ ಇತ್ತೀಚೆಗೆ ನನ್ನ ಮೇಲೆ ಸ್ವಲ್ಪನೂ ಕಾಳಜಿ ಇಲ್ಲ, ಮೊದಲೆಲ್ಲ ದಿನಕ್ಕೆ ಮೂರ್ನಾಲ್ಕು ಸಲ ಕಾಲ್ ಮಾಡ್ತಿದ್ರು, ವಾರಕ್ಕೆ ಇಲ್ಲ ಹದಿನೈದು ದಿನಕ್ಕೊಂದ್ಸಲ ಬರ್ತಾ ಇದ್ರು, ಇವಾಗ ಕಾಲೂ ಇಲ್ಲ ಬರೋದೂ ಇಲ್ಲ. ಅಂಕಲ್ ಕಾಲ್ ಮಾಡಿ ಬಾ ಅಂತ ಅಂದ್ರೆ ಏನೂ ಮಾತಾಡದೆ ಬರ್ತಾರೆ ಅಂತ ನೊಂದ್ಕೊಂಡು ಓದೋದಿಕ್ಕೆ ಅಂತ ಉಲ್ಲಾಸ್ ರೂಮ್ಗೆ ಬಂದ್ಲು. ಮೋಹನ್ ಹೊರಗಡೆ ಬಂದವರು ಬೆಂಗಳೂರಿನಲ್ಲಿದ್ದ ತಮ್ಮ ಹೋಟೆಲ್ ಕಡೆ ಹೋಗಿದ್ರು. ಎಲ್ಲೇ ಇದ್ರೂ ಮನಸ್ ಮಾತ್ರ ಶಂಕರ್ ಅವರಿಗೆ ಹೇಳಬೇಕಾದ ವಿಷಯದ ಬಗ್ಗೆನೇ ಆಲೋಚನೆ ಮಾಡ್ತಾ ಇತ್ತು. ಅವ್ರಿಗೆ ವಿಷಯ ತಿಳಿಸಿದ ಮೇಲೆ ಆಗೋ ಪರಿಣಾಮಗಳ ಬಗ್ಗೆ ಯೋಚಿಸ್ತಾ ಇದ್ದ ಮೋಹನ್, ಈ ಸತ್ಯ ಹೊರಗಡೆ ಬಂದ್ಮೇಲೆ ನನ್ನ ಪ್ರಾಣ ಸ್ನೇಹಿತನೇ ನನ್ನ ಶತ್ರು ಆಗಬಹುದು, ಮಗಳೇ ನನ್ನ ಮಾತು ಕೇಳದ ಹಾಗೆ ಆಗಬಹುದು ಅಂತ ಯೋಚನೆ ಮಾಡ್ತಿದ್ರು. ಆದ್ರೆ ಹೇಳಬೇಕು ಅನ್ಕೊಂಡಿರೋ ವಿಷಯನ ಹೇಳಲೇಬೇಕು. ಸವಿತಾ ಅವರು ಮೈಸೂರಲ್ಲಿದ್ದಾರೆ ಅಂತ ಶಂಕರ್ ಅವ್ರಿಗೆ ವಿಷಯ ತಿಳಿಸ್ಬಿಡೋಣ, ಆಮೇಲೆ ಎಲ್ಲ ಸತ್ಯ ಹೇಳೋಣ ಅಂತ ಮೊಬೈಲ್ ಕೈಗೆತ್ಕೊಂಡು ಗೆಳೆಯನಿಗೆ ಕರೆ ಮಾಡಿದ್ರು. ಶಂಕರ್, ಬ್ಯುಸಿನಾ? ಮಧ್ಯಾಹ್ನ ಪೇಪರ್ಗೆ ನ್ಯೂಸ್ ಕೊಡೋಣ ಅಂತ ಅಂದ್ಯಲ್ಲ, ಅದಕ್ಕೆ ಕಾಲ್ ಮಾಡಿದೆ ಅಂತ ತಾವೇ ನೆನ್ಪು ಮಾಡಿದ್ರು. ಆಗ ಕೂಡ ಶಂಕರ್ ಆಫೀಸ್ನಲ್ಲಿದ್ದವರು, ಹೌದು ಕಣೋ ಸ್ವಲ್ಪ ಬ್ಯುಸಿ, ಸಂಜೆ ಹೋಗೋಣ ಆಯ್ತಾ ಅಂತ ಹೇಳಿ ಸುಮ್ಮನೆ ಆಗಿದ್ರು. ಆಗ ಮೋಹನ್, ಅದು ನಿನ್ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಕಾಲ್ ಮಾಡಿದೆ ಅಂತ ಅಂದ್ರು. ಆಫೀಸ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದ ಶಂಕರ್, ಮನೆಗೆ ಬಂದಾಗ ಮಾತಾಡೋಣ ಬಿಡೋ, ಏನಾದ್ರೂ ಅರ್ಜೆಂಟ್ ವಿಷಯನ ಅಂತ ಮತ್ತೆ ಕೇಳಿದ್ರು. ಇಂಥ ವಿಷಯನೆಲ್ಲ ಫೋನಲ್ಲಿ ಹೇಳೋದಿಕ್ಕಾಗಲ್ಲ ಅಂತ ಆಗ ಯೋಚನೆ ಮಾಡಿದ ಮೋಹನ್, ಏನಿಲ್ಲ ಬಿಡು, ನಿನ್ ಮನೆಗ್ ಬಾ ಮಾತಾಡೋಣ ಅಂತ ಹೇಳಿ ಫೋನ್ ಇಟ್ಬಿಟ್ರು.
ಸಂಜೆ ಶಂಕರ್ ಅವರು ಮನೆಗೆ ಬಂದಾಗ ಮೋಹನ್ ತಾವು ಹೇಳಬೇಕು ಅನ್ಕೊಂಡಿರೋ ವಿಷಯನ ಹೇಳೋದಿಕ್ಕೆ ತುಂಬಾನೇ ಪ್ರಯತ್ನ ಪಟ್ರು. ಆದ್ರೆ ಮೊದಲಿನ ಹಾಗೆ ಅವರಿಗೆ ಧೈರ್ಯನೇ ಸಾಕಾಗ್ಲಿಲ್ಲ. ಮುಂದೊಂದು ದಿನ ಎಲ್ಲ ಸತ್ಯನೂ ಹೇಳ್ಬಿಡೋಣ, ಆದ್ರೆ ಇವಾಗ ಸವಿತಾ ಅವರು ಮೈಸೂರಿನಲ್ಲಿದ್ದಾರೆ ಅನ್ನೋ ಸತ್ಯ ಮಾತ್ರ ಹೇಳೋಣ ಅಂತ ನಿರ್ಧಾರ ಮಾಡಿ, ಅದು ಸವಿತಾ ಅವರ ಫೋಟೋ ನೋಡಿದಾಗ ನನಗೆ ನೆನಪಾಯ್ತು ಕಣೋ, ನಾನು ಇವರನ್ನ ಮೈಸೂರಿಗೆ ಹೋದಾಗ ಒಂದ್ಸಲ ನೋಡಿದ್ದೆ, ಅದು ಅವತ್ ನೆನಪಾಗ್ಲಿಲ್ಲ, ಆದ್ರೆ ಇವತ್ ನೆನಪಾಯ್ತು, ಅದಕ್ಕೆ ನಿನಗೆ ಕಾಲ್ ಮಾಡಿದ್ದು ಅಂತ ಹೇಳಿದ್ರು. ಅವ್ರ ಮಾತು ಕೇಳಿದ ಶಂಕರ್ ಸಂತೋಷದಿಂದ, ಹೌದೇನೋ, ಮೈಸೂರಿನಲ್ಲಿ ನೋಡಿದ್ಯಾ? ಅವಳು ಮೈಸೂರಿನಲ್ಲಿದ್ರೆ ನಾವು ಅವಳನ್ನ ಹುಡ್ಕೊಂಡು ದಾವಣಗೆರೆಗೆ ಹೋಗಿದ್ದೀವಿ ನೋಡು, ನೀನ್ ಅವತ್ತೇ ಹೇಳೋದಲ್ವಾ, ಸರಿ ನಡಿ ನಾಳೆನೆ ಮೈಸೂರಿಗೆ ಹೋಗ್ಬಿಡೋಣ, ಹೇಗಿದ್ರೂ ಫೋಟೋ ಇದೆ, ಅದನ್ನ ಇಟ್ಕೊಂಡು ಅವಳನ್ನು ಹುಡುಕ್ಬೋದು ಅಂತ ಅಂದ್ರು ಶಂಕರ್. ಶಂಕರ್ ಅವರ ಮುಖದಲ್ಲಿದ್ದ ಸಂತೋಷ ಕಂಡ ಮೋಹನ್, ಏನೇ ನಿರ್ಧಾರ ಮಾಡಿದ್ರೂ ನಾನು ಇವನಿಗೆ ಸತ್ಯ ಹೇಳೋಕಾಗ್ತಾ ಇಲ್ಲ, ಆದದ್ದಾಗ್ಲಿ, ಒಳ್ಳೆ ಸಮಯ ನೋಡಿ ಹೇಳ್ಬಿಡ್ಬೇಕು ಅಂತ ಅನ್ಕೊಂಡ್ರು. ಕಾಲೇಜ್ಗೆ ಹೋಗದೆ ಇದ್ರೂ ಉಲ್ಲಾಸ್ ಮತ್ತೆ ಶ್ರೇಯಳ ಮಾತು ಮೊಬೈಲ್ನಲ್ಲಿ ಜೋರಾಗಿ ನಡೀತಾ ಇತ್ತು. ಮೊಬೈಲನ್ನು ಹೆಚ್ಚು ಉಪಯೋಗಿಸದೇ ಇದ್ದ ಉಲ್ಲಾಸ್ ಇವಾಗ ಯಾವಾಗ್ಲೂ ಸದಾ ಮೊಬೈಲ್ಗೆ ಅಂಟ್ಕೊಂಡಿರೋದನ್ನ ಕಂಡ ಸುಧಾ, ಅದೇನೋ ಅದು ಎಕ್ಸಾಮ್ ಟೈಮ್ನಲ್ಲೂ ಯಾವಾಗ್ಲೂ ಮೊಬೈಲ್ ಇಟ್ಕೊಂಡು ಕೂತಿರ್ತೀಯಾ, ಓದೋದಿಲ್ವಾ ಅಂತ ರೇಗಿದ್ರು. ಆಗ ಉಲ್ಲಾಸ್, ಅಮ್ಮ ಓದಿದ್ದೆಲ್ಲ ಮುಗ್ದಿದೆ, ಇವಾಗೇನು ಓದೋದು, ನನಗೂ ಬೋರ್ ಆಗ್ತಿದೆ ಅಂತ ಅಂದ. ಆಗ ಸುಧಾ, ಇದೇನೋ ಹೀಗೆ ಹೇಳ್ತಿದ್ಯಾ, ಮೊದ್ಲೆಲ್ಲ ಓದಿದ್ ಸಾಕು ಬಾರೋ ಅಂತ ನಾವೇ ಕರಿಬೇಕಾಗಿತ್ತು, ಇವಾಗ ಓದ್ಕೋ ಅಂತ ನಾನೇ ಹೇಳ್ಬೇಕು, ಅದೇನಾಗಿದ್ಯೋ ನಿನಗೆ, ನೀನೊಂಥರ ಚೇಂಜ್ ಆಗಿದ್ಯಾ, ಪುಟ್ಟಿ ಒಂಥರ ಚೇಂಜ್ ಆಗ್ತಾ ಇದ್ದಾಳೆ, ನಮ್ ವಿಶ್ವಾಸ್ ಒಬ್ನೇ ಇರೋ ಹಾಗೆ ಇರೋದು ಅಂತ ಅಂದ್ರು ಸುಧಾ. ಅವ್ರ ಮಾತು ಕೇಳ್ತಾ ಇದ್ದಾಗೆ ವಿಶ್ವಾಸ್ ರೂಮಿಂದ ಓಡ್ ಬಂದು, ಏನಮ್ಮ ನನ್ನ ವಿಷಯ ಮಾತಾಡ್ತಾ ಇದ್ದೀಯಾ ಅಂತ ಕೇಳ್ತಿದ್ದ. ಆಗ ಸುಧಾ, ಏನಿಲ್ವೋ ನಿಮ್ಮಣ್ಣ ಚೇಂಜ್ ಆಗಿದ್ದಾನೆ, ನೀನ್ ಮಾತ್ರ ಹಾಗೇ ಇದ್ದೀಯಾ ಅಂತ ಹೇಳ್ತಿದ್ದೆ ಅಂತ ಅಂದ್ರು. ಆಗ ವಿಶ್ವಾಸ್, ಹ್ಞೂ ಅಮ್ಮ ಸ್ವಲ್ಪ ಚೇಂಜ್ ಅಲ್ಲ, ತುಂಬಾನೇ ಚೇಂಜ್ ಆಗಿದ್ದಾನೆ, ಮೊದಲೆಲ್ಲ ಓದ್ಕೋಬಾ ಅಂತ ಕರೀತಿದ್ದ, ನಂಗೆ ಓದೋದ್ರಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಹೇಳ್ಕೊಡ್ತಿದ್ದ, ಇವಾಗ ಯಾವಾಗ್ಲೂ ಮೊಬೈಲ್ ಇಟ್ಕೊಂಡು ಕೂತಿರ್ತಾನೆ, ಅದ್ ಯಾರ ಜೊತೆ ಮಾತಾಡ್ತಾನೋ ಏನೋ ಅಂತ ಅಂದ. ಅವನ ಮಾತಿಗೆ ಕೋಪಕೊಂಡ ಉಲ್ಲಾಸ್, ನಾನ್ ನಿಂತರ ಎಕ್ಸಾಮ್ ಟೈಮ್ನಲ್ಲೆಲ್ಲ ಓದಲ್ಲ, ಮುಂಚೆನೆ ಎಲ್ಲ ಓದಿ ಮುಗಿಸಿರ್ತೀನಿ, ಬರೀ ಚಾಡಿ ಹೇಳೋದೇ ಆಯ್ತು ಅಂತ ತಮ್ಮನನ್ನ ಗದರಿದ್ದ. ಆಗ ಸುಧಾ ಕೂಡ, ಅವನನ್ ಯಾಕೋ ಬೈತೀಯಾ, ಅವನಿರೋದನ್ನೇ ಅಲ್ವಾ ಹೇಳ್ತಾ ಇರೋದು ಅಂತ ಉಲ್ಲಾಸ್ನನ್ನೇ ಬೈದಿದ್ರು. ಎಲ್ಲರ ಮಾತು ಕೇಳ್ತಾ ಇದ್ದ ಉಲ್ಲಾಸ್ಗೆ ಒಂದ್ ಕ್ಷಣ ನಾನ್ ನಿಜವಾಗ್ಲೂ ಬದಲಾಗಿದ್ದೀನಾ, ಹಾಗಾದ್ರೆ ಈ ಬದಲಾವಣೆಗೆ ಕಾರಣ ಯಾರು ಅಂತ ಯೋಚನೆ ಮಾಡ್ತಾ ಇದ್ದ. ಅದೇ ಸಮಯಕ್ಕೆ ಶ್ರೇಯಾಳ ಕರೆ ಬಂದಿತ್ತು. ಯೋಚಿಸ್ನೆ ಯೋಚಿಸ್ತಾ ಇದ್ದ ವಿಷಯನೇ ಮರೆತು ಅವಳ ಜೊತೆ ಮಾತಾಡೋ ಸಲುವಾಗಿ ಮತ್ತೆ ತನ್ನ ರೂಮ್ ಕಡೆ ಹೊರಟ್ಬಿಟ್ಟ. ಪಾರ್ಟಿನಲ್ಲಿ ನಡೆದ ವಿಷಯ ಬಾಂಧವ್ಯಳ ಮನಸ್ಸಿನಿಂದ ದೂರ ಆಗಿತ್ತು. ಆದರೆ ಸಂತೋಷ್ ಮಾತ್ರ ಆ ವಿಷಯದಿಂದ ಇನ್ನೂ ಹೊರಗಡೆ ಬಂದಿರಲಿಲ್ಲ. ಸಂದೀಪ್ ಮತ್ತೆ ಮನೋಜ್ ಮಾಡಿದ ತಪ್ಪಿನಿಂದ ಬಾಂಧವ್ಯ ನನ್ನನ್ನು ತಪ್ಪು ತಿಳ್ಕೊಂಡಿದ್ದಾಳೆ ಅಂತ ಅವನ್ ಅವನು ಬಹಳನೇ ಆತಂಕದಲ್ಲಿದ್ದ.
ಈ ಯೋಚನೆಯ ನಡುವೆಯೇ ಎಕ್ಸಾಮ್ಸ್ಗಾಗಿ ಓದುತ್ತಿದ್ದ ಸಂತೋಷ್ ಸ್ವಲ್ಪ ಸಮಯ ಮಲ್ಕೊಳ್ಳೋಣ ಅಂತ ಹೇಳಿ ಮಲಗಿ ಎದ್ದು ರೂಮಿಂದ ಆಚೆಗೆ ಬಂದ. ಟೆರೇಸ್ ಕಡೆ ಬಂದಾಗ ಅವನ ಮನೆ ಗೇಟಿಂದ ಹೆಂಗಸೊಬ್ರು ಆಚೆ ಹೋಗೋದನ್ನ ಗಮನಿಸಿದ್ದ. ಯಾರಿರಬಹುದು ಅಂತ ಯೋಚನೆ ಮಾಡ್ತಾ ಹಾಲ್ಗೆ ಬಂದು, ಅಮ್ಮ ಯಾರೋ ಬಂದಾಗಿತ್ತಲ್ಲ, ಯಾರದು ಅಂತ ಕೇಳ್ದ. ಆಗ ಸಂತೋಷ್ನ ತಾಯಿ, ಅದು ನಮ್ಮ ಹಳೆ ಮನೆ ಖಾಲಿ ಇತ್ತಲ್ಲ, ಅದನ್ನ ಬಾಡಿಗೆ ಕೇಳೋಕೆ ಅಂತ ಬಂದಿದ್ರು ಕಣೋ ಅಂತ ಅಂದ್ರು. ಆಗ ಸಂತೋಷ್, ಓ ಹೌದಾ, ಸರಿ, ಯಾರೋ ಪರಿಚಯ ಇರ್ಲಿಲ್ಲ ಅಲ್ವಾ, ಅದಕ್ಕೆ ನೋಡೋಣ ಅಂತ ಬಂದೆ, ಬಟ್ ಅವರನ್ನ ಎಲ್ಲೋ ನೋಡ್ದ ಹಾಗಿದೆ ಅಂತ ಅಂದ. ಆಗ ಸಂತೋಷ್ನ ಅಮ್ಮ, ಅವರನ್ನೆಲ್ಲೋ ನೋಡೋಕ್ ಸಾಧ್ಯ, ನಮ್ಗೆ ಅವ್ರು ಯಾರು ಅಂತ ಗೊತ್ತಿಲ್ಲ ಅಂತ ಅಂದ್ರು. ಸಂತೋಷ್ ಆ ವಿಷಯದ ಬಗ್ಗೆ ಹೆಚ್ಚು ಯೋಚನೆ ಮಾಡದೆ, ಸರಿ ಬರ್ತಾರಂತ ಬಾಡಿಗೆಗೆ ಅಂತ ಕೇಳ್ದ. ಆಗ ಸಂತೋಷ್ನ ಅಮ್ಮ, ಹ್ಞೂ ಲಾಸ್ಟ್ ವೀಕ್ ಬಂದು ಮನೆ ನೋಡ್ಕೊಂಡು ಹೋಗಿದ್ರು, ಇವತ್ ಬಂದು ನಿಮ್ಮ ಅಪ್ಪನ ಜೊತೆ ಮಾತಾಡ್ಕೊಂಡು ಹೋದ್ರು, ಮುಂದಿನ ವಾರ ಶಿಫ್ಟ್ ಆಗಬಹುದು ಅಂತ ಅಂದ್ರು. ಸರಿ ಅಂತ ಅಂದ ಸಂತೋಷ್ ಆ ವಿಷಯದ ಕಡೆ ಹೆಚ್ಚು ಗಮನ ಕೊಡದೆ ಸುಮ್ಮನೆ ಆದ. ಶಂಕರ್ ಮತ್ತೆ ಮೋಹನ್ ಮೈಸೂರಿಗೆ ಬಂದಿದ್ರು. ಮೈಸೂರಿನ ಬೀದಿ ಬೀದಿಗಳಲ್ಲಿ ಸವಿತಾ ಅವರ ಫೋಟೋ ಹಿಡ್ಕೊಂಡು ಅವರನ್ನು ಹುಡ್ಕೋದಿಕ್ಕೆ ಪ್ರಯತ್ನ ಪಟ್ಟಿದ್ದು ಯಶಸ್ವಿಯಾಗಲಿಲ್ಲ. ಯಾರೊಬ್ಬರು ಅವರ ಗುರುತು ಹಿಡಿದೇ ಇದ್ದಾಗ ಹತಾಶರಾದ ಶಂಕರ್, ಮೋಹನ್ ನಾವಿಲ್ಲಿಗೆ ಬಂದು ತಪ್ಪು ಮಾಡ್ಬಿಟ್ವಿ ಅಂತ ಅನ್ಸುತ್ತೆ ಕಣೋ, ಸುಮ್ಮನೆ ಪೇಪರ್ನಲ್ಲಿ ಹಾಕ್ಸಿದ್ರೆ ಆಗ್ತಿತ್ತು ಅಂತ ಅಂದ್ರು. ಯಾಕೋ ಬೇಜಾರಾಗ್ತೀಯಾ, ನಮ್ಮ ಪ್ರಯತ್ನ ನಾವು ಮಾಡ್ತಿದೀವಿ ತಾನೆ, ನನಗಂತೂ ಗ್ಯಾರಂಟಿ ಕಣೋ, ನಾವು ಅವತ್ ಮೈಸೂರಿನಲ್ಲಿ ನೋಡಿದ್ದು ಇವರನ್ನೇ, ಅವರು ಸಿಕ್ಕೇ ಸಿಗ್ತಾರೆ, ನೆಕ್ಸ್ಟ್ ಸ್ಟೆಪ್ಪು ಪೇಪರ್ನಲ್ಲಿ ನ್ಯೂಸ್ ಹಾಕ್ಸೋದೆ ಆಯ್ತಾ ಅಂತ ಅವರನ್ನು ಸಮಾಧಾನ ಮಾಡಿ ಬೆಂಗಳೂರಿಗೆ ಕರ್ಕೊಂಡು ಬಂದ್ರು. ಮಾರನೇ ದಿನ ಶಂಕರ್ ಮತ್ತೆ ಮೋಹನ್ ನ್ಯೂಸ್ ಪೇಪರ್ನಲ್ಲಿ ಸವಿತಾ ಅವರ ಫೋಟೋ ಹಾಕಿಸಿ ಆದಷ್ಟು ಬೇಗ ಅವ್ರು ಸಿಗುವಂತೆ ಆಗ್ಲಿ ಅಂತ ಕೇಳ್ಕೊಂಡು ಮನೆಗೆ ವಾಪಸ್ ಆಗಿದ್ರು. ಮೋಹನ್ ಕೇಳಿದ್ರು, ಶಂಕರ್ ಪೇಪರ್ನಲ್ಲೇನೋ ಹಾಕ್ಸಿದೀವಿ ಅಂದ್ಮೇಲೆ ಅವರು ಸಿಕ್ಕೇ ಸಿಗ್ತಾರಲ್ವಾ, ಅಮ್ಮಂಗೂ ಹೇಳ್ಬಿಡು ಅಂತ ಅಂದ್ರು. ಅವರ ಮಾತು ಶಂಕರ್ ಅವ್ರಿಗೂ ನಿಜ ಅನ್ಸಿ, ಹೌದು ಕಣೋ, ಅವಳು ಸಿಕ್ಕೇ ಸಿಗ್ತಾಳೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳಿದ್ರು. ಮನೆಯವರೆಲ್ಲ ಆದಷ್ಟು ಬೇಗ ಸವಿತಾ ಸಿಗೋ ಹಾಗಾಗ್ಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ರೆ ಉಲ್ಲಾಸ್ ಮಾತ್ರ ಅವ್ರು ನಮಗ್ ಸಿಗೋದೇ ಬೇಡ ಅಂತ ಮನಸ್ಸಿನಲ್ಲೇ ಕೇಳ್ಕೊಳ್ತಾ ಇದ್ದ. ಅಂದು ಸಂಜೆ ಮೋಹನ್ ಮತ್ತೆ ಪುಣೆಗೆ ಹೋಗ್ಬೇಕಾಗಿದ್ರಿಂದ ಅವರನ್ನ ಬಸ್ ಸ್ಟಾಪ್ಗೆ ಕರ್ಕೊಂಡು ಹೊರಟ್ರು ಶಂಕರ್. ದಾರಿನಲ್ಲಿ ಅವ್ರ ಜೊತೆ ಮಾತನಾಡಿ ನಾನು ಹೇಳ್ಬೇಕು ಅನ್ಕೊಂಡಿರೋದನ್ನೆಲ್ಲ ಹೇಳೇ ಹೇಳ್ತೀನಿ ಅಂತ ಗಟ್ಟಿ ಮನಸ್ಸು ಮಾಡಿಕೊಂಡು ಮೋಹನ್ ಅವ್ರ ಜೊತೆ ಹೊರಟಿದ್ರು. ಮೋಹನ್ ಬಸ್ ಹತ್ತುವಾಗ ಶಂಕರ್ ಕಡೆ ತಿರುಗಿ, ಶಂಕರ್ ನಿನ್ ಹತ್ರ ಒಂದ್ ವಿಷಯ ಹೇಳ್ಬೇಕಿತ್ತು ಕಣೋ, ಬಟ್ ಹೇಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹಾಗೆ ಹೇಳಿದ್ರು. ಆಗ ಶಂಕರ್, ಹೇಳೋ ಅದು ಏನ್ ವಿಷಯ, ನನ್ನ ಹತ್ರ ಹೇಳೋದಕ್ಕೆ ಸಂಕೋಚನ ಅಂತ ಕೇಳಿದ್ರು. ಆದ್ರೆ ಮೋಹನ್ಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಶಂಕರ್ ಅವರ ಮುಂದೆ ನಿಂತು ಅವ್ರ ಮುಖ ನೋಡ್ಕೊಂಡು ಮಾಡಿದ ತಪ್ಪನ್ನ ಹೇಳ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ಬಸ್ ಹೊರಡೋ ಸಮಯ ಬೇರೆ ಆಗ್ತಾ ಇತ್ತು. ಆಗ ಮೋಹನ್ ಬೇರೆ ದಾರಿ ಕಾಣದೆ ಕಾಲ್ ಮಾಡಿ ಎಲ್ಲ ಹೇಳ್ತೀನಿ ಬಾಯ್ ಅಂತ ಹೇಳಿ ಹೊರಟ್ಬಿಟ್ರು. ಮೋಹನ್ ಅವರ ಮುಖದಲ್ಲಿದ್ದ ಗೊಂದಲವನ್ನು ಗಮನಿಸಿದ್ದ ಶಂಕರ್ ಯಾವುದೋ ಗಂಭೀರವಾದ ವಿಷಯನೇ ಇರಬೇಕು ಅಂತ ಊಹಿಸಿ, ಸರಿ ಕಾಲ್ ಮಾಡಿದಾಗ ಹೇಳ್ತಾನಲ್ವಾ ಅಂತ ಅನ್ಕೊಂಡು ಆಗ ವಿಚಾರಿಸಿದ್ರೆ ಸಾಕ್ ಆಯ್ತು ಅಂತ ಮನೆ ಕಡೆ ಹೊರಟ್ರು.
ಶಂಕರ್ ಇನ್ನೇನ್ ಮನೆಗೆ ತಲುಪೋದಿಕ್ಕೆ ಹತ್ರದ ಜಾಗದಲ್ಲಿದ್ದಾಗ ಮೋಹನ್ ಅವರಿಂದ ಕಾಲ್ ಬಂದಿತ್ತು. ಕಾರನ್ನು ರೋಡ್ ಸೈಡ್ನಲ್ಲಿ ನಿಲ್ಲಿಸಿದ ಶಂಕರ್ ಫೋನ್ ರಿಸೀವ್ ಮಾಡಿದ್ರು. ಯಾ ಆಮೇಲೆ ಮೋಹನ್ ಅವರ ಜೊತೆ, ಯಾಕೋ ಒಂಥರ ಇದ್ದೆ, ಏನೋ ಮಾತಾಡಬೇಕು ಅಂತಿದ್ದೆ, ಎನಿಥಿಂಗ್ ಸೀರಿಯಸ್ ಅಂತ ಕೇಳಿದ್ರು. ಆಗ ಮೋಹನ್, ಹೌದು ಕಣೋ, ತುಂಬಾ ಸೀರಿಯಸ್ ವಿಷಯನೇ, ನೀನು ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ ಅಂತ ಅಂದ್ರೆ ಮಾತ್ರ ಹೇಳ್ತೀನಿ ಅಂತ ಮೊದಲೇ ಕೇಳಿದ್ರು. ಅವರ ಮಾತಿಗೆ ನಕ್ಕ ಶಂಕರ್, ಇದೇನೋ ಇದು ಚಿಕ್ಕ ಮಕ್ಕಳ ಹಾಗೆ, ಅದೇನು ಅಂತ ಹೇಳು, ನಾನೇನ್ ಕೋಪ ಮಾಡ್ಕೊಳ್ಳೋದಿಲ್ಲ ಅಂತ ಅಂದ್ರು. ಆಗ ಮೋಹನ್, ಅದು ನಾನ್ ನಿನ್ನಿಂದ ನಾನೊಂದು ದೊಡ್ಡ ಸತ್ಯನ ಮುಚ್ಚಿಟ್ಟಿದ್ದೀನಿ ಕಣೋ. ಇಷ್ಟು ದಿನ ನನ್ನ ನನಗೆ ಅದು ನನಗೆ ಸಂಬಂಧಪಟ್ಟಿದ್ದ ವಿಷಯ ಮಾತ್ರ ಅಂತ ಅನ್ಕೊಂಡಿದ್ದೆ, ಆದ್ರೆ ಆ ವಿಷಯ ನನಗೂ ನಿನಗೂ ನಿನ್ನ ಫ್ಯಾಮಿಲಿಗೂ ಕೂಡ ಸಂಬಂಧಪಟ್ಟಿರೋದು ಅಂತ ಗೊತ್ತಾಗಿದೆ ನನಗೆ. ಅದಕ್ಕೆ ಅದನ್ನ ಆದಷ್ಟು ಬೇಗ ನಿನಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದ್ರು. ಮೋಹನ್ ಅಷ್ಟೆಲ್ಲ ಹೇಳೋದನ್ನ ನೋಡಿದ ಶಂಕರ್, ಆಯ್ತು ಮಾರಾಯ, ಅದೇನು ಅಂತ ಮೊದಲು ಹೇಳು ಅಂತ ಅಂದ್ರು. ಆಗ ಕೂಡ ಮೋಹನ್ ವಿಷಯ ಹೇಳ್ದೆ, ಇದನ್ನ ನಾನು ಹೇಳಿದ್ಮೇಲೂ ನೀನು ಮೊದಲಿನ ಹಾಗೆ ನನ್ನ ಜೊತೆನೇ ಇರಬೇಕು, ನಮ್ಮ ಫ್ರೆಂಡ್ಶಿಪ್ ಹಾಳಾಗಬಾರ್ದು ಆಯ್ತಾ ಅಂತ ಮತ್ತೆ ಕೇಳಿದ್ರು. ಇದೇಕೋ ಅತಿ ಅನ್ಸಿದ ಶಂಕರ್, ಲೋ ಪೀಟ್ಗೆ ಹಾಕಿದ್ದು ಸಾಕು, ವಿಷಯಕ್ ಬಾ ಅಂತ ಗದರಿದ್ರು. ಒಮ್ಮೆ ನಿಟ್ಟುಸಿರು ಬಿಟ್ಟ ಮೋಹನ್, ನಾನು ನಿನ್ನ ತಂಗಿ ಸವಿತಾ ಅವರನ್ನ ತುಂಬಾ ವರ್ಷದ ಹಿಂದೆನೆ ನೋಡಿದ್ದೆ ಕಣೋ. ಮೊನ್ನೆ ಫೋಟೋ ನೋಡಿದಾಗ್ಲೇ ಅವರು ನಿನ್ನ ತಂಗಿ ಅಂತ ನನಗೆ ಗೊತ್ತಾಗಿದ್ದು. ಅವರು ಮೈಸೂರಿನಲ್ಲಿದ್ದಾರೆ ಅನ್ನೋದು ನನಗೆ ನಾನು ಮೈಸೂರಿಗೆ ಹೋದಾಗ್ಲೇ ಗೊತ್ತಾಗಿದ್ದು, ಆದ್ರೆ ನಾನು ನಿನಗೆ ಹೇಳಿರ್ಲಿಲ್ಲ ಅಂತ ಅಂದ್ರು. ಅವ್ರ ಮಾತನ್ನ ಕುತೂಹಲದಿಂದ ಕೇಳಿಸ್ಕೊಳ್ತಾ ಇದ್ದ ಶಂಕರ್ ಮನಸ್ಸಿನಲ್ಲೇ ಇದೆಲ್ಲ ಹೇಗ್ ಸಾಧ್ಯ, ಇವನು ಇನ್ನೇನ್ ಹೇಳ್ತಾನೋ ನೋಡೋಣ ಅಂತ ಯೋಚನೆ ಮಾಡ್ತಾ ಇದ್ರು. ಆಗ ಶಂಕರ್ ನಿಂತಿದ್ದ ಸರ್ಕಲ್ನಲ್ಲಿ ಆಕ್ಸಿಡೆಂಟ್ ಆದ ಸದ್ದು ಕೇಳಿಸಿತ್ತು. ಅಲ್ಲಿ ತುಂಬಾ ಜನ ಸೇರಿರೋದನ್ನ ಕಂಡು ಏನಾಯಿತು ಅಂತ ಗಾಬರಿನಲ್ಲಿ ಫೋನ್ ಕರೆನಲ್ಲಿದ್ದ ಮೋಹನ್ ಅವರ ಹತ್ರ, ಏ ಮೋಹನ್ ಇರೋ ಒಂದ್ ನಿಮಿಷ, ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಜನ ನೆರೆದಿದ್ದ ಕಡೆ ಓಡ್ ಬಂದ್ರು. ಅಲ್ಲಿ ನೆರೆದಿದ್ದ ಜನರ ಮಧ್ಯೆ ನುಸುಳ್ಕೊಂಡು ಹೋಗಿ ಏನಾಗಿದೆ ಅಂತ ವಿಚಾರಿಸಿದಾಗ ಅಲ್ಲಿದ್ದವರೆಲ್ಲ, ಸರ್ ಯಾವುದೋ ಒಂದು ಹುಡುಗಿಗೆ ಆಕ್ಸಿಡೆಂಟ್ ಆಗಿದೆ, ಲಾರಿ ಒಂದು ಗುದ್ದು ಹೋಗ್ಬಿಡ್ತು, ತಲೆ ತುಂಬಾ ಪೆಟ್ಟಾಗಿ ರಕ್ತ ಹೋಗ್ತಿದೆ ಅಂತ ಹೇಳಿದ್ರು. ಅವ್ರ ಮಾತನ್ನು ಕೇಳಿದ ಶಂಕರ್ ಯಾರು ಆ ಹುಡುಗಿ ಇರ್ಬೋದು ಅಂತ ಕುತೂಹಲದಿಂದ ಬಗ್ ನೋಡಿದ್ರೆ ಆ ಹುಡುಗಿ ಮುಖ ನೋಡಿ ಗಾಬರಿಯಿಂದ ಪುಟ್ಟಿ ಅಂತ ಜೋರಾಗಿ ಕಿರ್ಚಿದ್ರು ಶಂಕರ್. ಆಗ ಅಲ್ಲಿದ್ದವರೆಲ್ಲ, ಸರ್ ನಿಮ್ಗೆ ಈ ಹುಡುಗಿ ಗೊತ್ತಾ ಅಂತ ಕೇಳಿದಾಗ ಮೋ ಶಂಕರ್, ಹೌದು ಇವಳು ನನ್ನ ಫ್ರೆಂಡ್ ಮಗಳು, ನಮ್ಮ ಮನೆಯಲ್ಲೇ ಇರೋದು ಅಂತ ಗಾಬರಿನಲ್ಲಿ ಹೇಳಿ ಏನ್ ಮಾಡ್ಬೇಕು ಅಂತ ತೋಚದೆ ಶಂಕರ್ ಅಲ್ಲಿದ್ದ ಅಲ್ಲಿದ್ದವರ ಸಹಾಯದಿಂದ ಅವಳನ್ನ ಕರ್ಕೊಂಡು ಆಸ್ಪತ್ರೆಗೆ ಬಂದ್ರು. ಹಾಗಾದ್ರೆ ಬಾಂಧವ್ಯಗೆ ಆಕ್ಸಿಡೆಂಟ್ ಆಗಿದೆ ಅಂತ ಆಯ್ತು. ಮುಂದೆ ಶಂಕರ್ ಏನ್ ಮಾಡ್ತಾರೆ? ಮೋಹನ್ ಅವ್ರು ಹೇಳ್ಬೇಕು ಅನ್ಕೊಂಡಿರೋ ಸತ್ಯನ ಶಂಕರ್ ಅವ್ರ ಹತ್ರ ಹೇಳ್ತಾರ? ಮುಂದೆ ಏನೆಲ್ಲ ಆಗುತ್ತೆ ನೋಡೋಣ ಮುಂದಿನ ಅಧ್ಯಾಯದಲ್ಲಿ. ಹಾಗೆ ಈ ಅಧ್ಯಾಯ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಹಂಚಿಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು.